ರಾಜಕಾರಣಿಗಳು ಸರ್ವೆ ಸಾಮಾನ್ಯವಾಗಿ ತಂದೆ ತಾಯಿ ಹೆಸರಿನಲ್ಲಿ ಅನ್ನದಾನ, ವಸ್ತ್ರದಾನ, ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಹೀಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡುವುದು ಸರ್ವೇ ಸಾಮಾನ್ಯ. ಆದರೆ ಇಲ್ಲೊಬ್ಬ ರಾಜಕಾರಣಿ ತಂದೆಯ ಹುಟ್ಟುಹಬ್ಬ ಪ್ರಯುಕ್ತ ಗಿನ್ನಿಸ್ ದಾಖಲೆ ಸೃಷ್ಟಿಸಲು ಬೃಹತ್ ರಕ್ತದಾನ ಶಿಬಿರವನ್ನ ಏರ್ಪಡಿಸಿ ಇಡೀ ರಾಜ್ಯದ ಗಮನವನ್ನೇ ಸೆಳೆದಿದ್ದಾನೆ. ಹೀಗೆ ರಕ್ತದಾನ ಮಾಡಲು ತಾಮುಂದು ನಾಮುಂದು ಎಂದು ಉತ್ಸಾಹದಿಂದ ಭಾಗಿಯಾಗುತ್ತಿರುವ ದೃಶ್ಯಗಳನ್ನ ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿ. ಹೌದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಂದೆ ಚೌಡರೆಡ್ಡಿ ಹುಟ್ಟುಹಬ್ಬದ ಪ್ರಯುಕ್ತ ನಗರದ ಖಾಸಗಿ ಶಾಲೆಯ ಬಳಿ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಮುಂಗಡವಾಗಿ ಸುಮಾರು ಏಳು ಸಾವಿರಕ್ಕೂ ಅಧಿಕ ರಕ್ತದಾನಿಗಳು ರಕ್ತ ನೀಡಲು ಮುಂದಾಗಿದ್ದಾರೆ. ಇನ್ನು ಕಾರ್ಯಕ್ರಮಕ್ಕೆ ಸಚಿವ ಸುಧಾಕರ್, ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಎಸ್ಪಿ ಕೌಶಾಲ್ ಚೌಕ್ಸೆ ಚಾಲನೆ ನೀಡಿ ರಕ್ತದಾನದ ಮಹತ್ವದ ಬಗ್ಗೆ ಮಾಹಿತಿ ನೀಡಿದ್ದಾರೆ. ತಂದೆಯ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದ್ದು, ಈ ಹಿಂದೆ ಇದರಂತಹ ದಾಖಲೆಗಳನ್ನು ಮೀರಿ ಇಂದು ರಕ್ತದಾನ ಸಂಗ್ರಹವಾಗಲಿದೆ. ಇದೇ ರೀತಿ ಪ್ರತಿಯೊಬ್ಬರು ಕಾರ್ಯಕ್ರಮಗಳ ವೇಳೆ ರಕ್ತದಾನ ಏರ್ಪಡಿಸಿ ಇಂದು ನಾವು ಮಾಡುವ ದಾಖಲೆ ಮೀರಿಸುವ ದಾಖಲೆಯನ್ನು ನಿರ್ಮಾಣ ಮಾಡಬೇಕು. ಎಲ್ಲರೂ ಪ್ರೇರಣೆ ತೆಗೆದುಕೊಂಡು ರಕ್ತದಾನ ಮಾಡಲು ಮುಂದಾಗಬೇಕು ಎಂದು ಸಚಿವ ಸುಧಾಕರ್ ಹೇಳಿದ್ದಾರೆ. ಗಿನ್ನಿಸ್ ದಾಖಲೆ ಬರೆಯಲು ಮುನ್ನುಗ್ಗುತ್ತಿರುವ ಬೃಹತ್ ರಕ್ತದಾನ ಶಿಬಿರದಲ್ಲಿ ತಾಮುಂದು ನಾಮುಂದು ಎಂದು ಜನಸಾಮಾನ್ಯರು, ಅಧಿಕಾರಿಗಳು, ವಿದ್ಯಾರ್ಥಿಗಳು ಭಾಗಿಯಾಗುತ್ತಿದ್ದಾರೆ.
ತಾರೀಕು ಜಿಲ್ಲಾ ಕ್ರೀಡಾಂಗಣದ ಕ್ರೀಡಾಂಗಣದಲ್ಲಿ ನಾವು ಒಂದು ಮೊಬೈಲ್ ಬ್ಲಡ್ ಬ್ಯಾಂಕ್ನ ವಾಹನವನ್ನು ನಾವು ಉದ್ಘಾಟನೆ ಮಾಡಿದ್ವಿ ಕನ್ನಡ ರಾಜ್ಯೋತ್ಸವದ ದಿನದಂದು. ಅವತ್ತು ನಮ್ಮ ಜಯರಾಮ್ ಅವರು ಮತ್ತು ಕೋಡಿ ರಂಗಪ್ಪ ಅವರು ಅವ್ರ ಹತ್ರ ಚರ್ಚೆ ಮಾಡಬೇಕಾದ್ರೆ ಜಿಲ್ಲೆಯಲ್ಲಿ ಪ್ರತಿ ತಿಂಗಳು ಎಷ್ಟು ಅವಶ್ಯಕತೆ ಇದೆ, ರಕ್ತದ ಬೇಡಿಕೆ ಏನಿದೆ ಅಂತ ಕೇಳಿದಾಗ ಸಾವಿರ ಯೂನಿಟ್ ಬೇಕಾಗುತ್ತೆ, ಆದರೆ ನಮಗೆ ಬರೀ ಯೋ ಏಳ್ನೂರು ಯೂನಿಟ್ ಸಂಗ್ರಹಣೆ ಆಗ್ತಾಯಿದೆ ಅಂತ ಹೇಳಿದ್ರು. ನಾನು ನಿಮಗೇನೇನು ಸಹಕಾರ ಬೇಕು ನಾನು ಕೊಡ್ತೀನಿ ಅಂತ ಸಂದರ್ಭದಲ್ಲಿ ಹೇಳಿದ್ದೆ. ಅದೇ ರೀತಿ ಅವರು ಈ ಸ ನಮ್ಮ ಈಶಾ ಫೌಂಡೇಶನ್ ಹತ್ರ ನಮಗೆ ರಕ್ತ ಸಂಗ್ರಹಣೆ ಮಾಡುವಂಥದ್ದಕ್ಕೆ ಅವಕಾಶ ಕೊಡಿ ಅಂದರು. ಅದನ್ನು ನಾನು ಅವರು ಸಂಬಂಧಪಟ್ಟವ್ರನ್ನ ಮಾತಾಡಿ ಅಲ್ಲೂ ವ್ಯವಸ್ಥೆ ಆಗಿದೆ, ಅಲ್ಲೂ ಮಾ ಪ್ರಾರಂಭ ಆಗಿದೆ. ನಂತರ ಅವ್ರದ್ದು ಕಟ್ಟಡ ಒಂದು ಕಟ್ಟಬೇಕು ಅಂದರು, ಅದಕ್ಕೆ ನನ್ನ ನನ್ನದೇ ಆದಂಥ ಸಲಹೆಗಳನ್ನು ಕೊಟ್ಟಿದ್ದೀನಿ. ಆದರೆ ಇದು ನನ್ನ ಮನಸ್ಸಿನಲ್ಲಿತ್ತು, ಇದು ಏನಾದರೂ ಒಂದು ಮಾಡಬೇಕು ಕಾರ್ಯಕ್ರಮ ಅಂತ. ನಾನು ಆ ವಿಷ ಆ ವಿಚಾರವನ್ನು ನಮ್ಮ ಅಣ್ಣವರಾಗಿರ್ತಕ್ಕಂಥ ಡಾಕ್ಟರ್ ಬಾಲಾಜಿ ಅವ್ರ ಜೊತೆ ಚರ್ಚೆ ಮಾಡಿ ನಾವೊಂದು ಬ್ಲಡ್ ಕ್ಯಾಂಪ್ ಮಾಡೋಣ, ಈ ಥರ ಬೇಡಿಕೆ ಇದೆ, ಒಂದು ರೀತಿ ಸಂದೇಶ ಹೋಗಬೇಕು ಅಂತ ಹೇಳಿ ಹೇಳಿದಾಗ ಈ ರೀತಿ ನಾವು ನಮ್ಮ ತಂದೆಯವರ ಒಂದು ಹುಟ್ಟುಹಬ್ಬದ ದಿನದಂದು ಮಾಡೋಣ ಅಂಥೇಳಿ ನಮ್ಮ ಅಣ್ಣವ್ರು ಹೇಳಿದ್ರು. ಅವರೆಲ್ಲ ಅವರೇ ಚರ್ಚೆ ಮಾಡಿಕೊಂಡು ಕಡೆಗೆ ನಾವು ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಇವತ್ತು ಇವತ್ತು ಜನ ಇವತ್ತು ನಮ್ಮ ತಾಲೂಕಿನ ಮತ್ತು ಜಿಲ್ಲೆಯಲ್ಲಿ ಭಾಳಷ್ಟು ಜನ ನಮ್ಮ ಹಳೆ ಕ್ಷೇತ್ರ ಚೇಳೂರಿಂದ ಇರ್ಬೋದು ಮತ್ತು ಜಿಲ್ಲೆಯಲ್ಲಿ ವಿವಿಧ ಭಾಗಗಳಿಂದ ಸ್ವಯಂ ಪ್ರೇರಿತರಾಗಿ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾವು ಭಾಳಷ್ಟು ಇದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನು ತೊಗೊಂಡಿದ್ದೀವಿ. ಯಾರು ಇದಕ್ಕೆ ಅರ್ಹರಿರ್ತಾರೆ ರಕ್ತ ದಾನ ಮಾಡಲಿಕ್ಕೆ, ಏನೇನು ಮುಂಜಾಗ್ರತೆ ಕ್ರಮಗಳು ತೊಗೋಬೇಕು, ಏನೇನು ನಿರ್ಬಂಧಗಳಿದ್ದಾವೆ, ಏನೇನು ಸಮಸ್ಯೆಗಳಿದ್ದರೆ ಅವ್ರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ವಿ. ಬೆಳಗ್ಗೆವರೆಗೂ ನಮಗೆ ಏಳು ಸಾವಿರದ ಆರುನೂರು ಜನ ನೋಂದಾಯಿಸಿದ್ರು. ಈಗ ಮತ್ತಷ್ಟು ಜನ ನೋಂದಾಯಣ ನೋಂದ ನೋಂದಾಯಿಸದೇ ಇರ್ತಕ್ಕಂಥವ್ರು ಇವತ್ತು ಅವರಷ್ಟು ಅವರೇ ಬಂದು ಇವತ್ತು ಇದಾಗಿದ್ದಾರೆ. ಈಗ ನನಗೆ ಈಗ ಲಭಿಸಿರ್ತಕ್ಕಂಥ ಮಾಹಿತಿ ಪ್ರಕಾರ ಈಗ ಒಂದು ಗಂಟೆ ಸಮಯ, ನಾವು ಬೆಳಗ್ಗೆ ಎಂಟು ಗಂಟೆಗೆ ಪ್ರಾರಂಭ ಮಾಡಿದ್ದು. ಈಗಾಗಲೇ ಸುಮಾರು ಒಂದೂವರೆ ಸಾವಿರಕ್ಕಿಂತ ಹೆಚ್ಚು ರಕ್ತ ಸ ಏನೋ ಯೂನಿಟ್ಗಳ ರಕ್ತ ಸಂಗ್ರಹಣೆ ಆಗಿದೆ. ನಾವು ಮೂರು ಸಾವಿರ ಯೂನಿಟ್ಟು ಮಾಡಬೇಕು ಅಂತಕ್ಕಂಥ ನಿರೀಕ್ಷೆ ಇತ್ತು. ಆದರೆ ಸಾಯಂಕಾಲ ಎಂಟು ಗಂಟೆ ಒಳಗೆ ಬಹುಶಃ ಎಷ್ಟು ಆಗ್ತದೆ, ಮೂರು ಸಾವಿರ ಅಂತೂ ಖಂಡಿತ ದಾಟ್ತೀವಿ. ಅದು ಐದು ಸಾವಿರ ಆಗುತ್ತಾ ಆರು ಸಾವಿರ ಆಗುತ್ತಾ ಅಂತಕ್ಕಂಥದ್ದು ನೋಡಬೇಕು. ಯಾಕಂದರೆ ಈಗ ಭಾಳ ರಶ್ ಆಗಿದೆ ಈಗ ಒಂದೇ ಸತಿ. ಒಟ್ಟಾರೆಯಾಗಿ ಇದೊಂದು ರೀತಿ ಬೇರೆಯವರಿಗೆ ಒಂದು ಮಾದರಿ ಆಗಬೇಕು. ಈ ಒಂದು ಕೆಲಸವನ್ನು ಬೇರೆ ಕ್ಷೇತ್ರಗಳಲ್ಲೂ ಬೇರೆ ಸಾಮಾಜಿಕ ಕಾರ್ಯಕರ್ತರು ಎಲ್ಲರೂ ಇದನ್ನು ಒಂದು ಪ್ರೇರಣೆಯಾಗಿ ತಗೊಂಡು ದೊಡ್ಡ ಮಟ್ಟದಲ್ಲಿ ಈ ರೀತಿ ಕಾರ್ಯಕ್ರಮಗಳನ್ನು ಮಾಡಿ ಕಷ್ಟದಲ್ಲಿರ್ತಕ್ಕಂಥವರಿಗೆ ರಕ್ತದ ಬೇಡಿಕೆ ಬಂದಂಥ ಸಂದರ್ಭದಲ್ಲಿ ತಕ್ಷಣ ಅದನ್ನು ಪೂರೈಸ್ತಕ್ಕಂಥದ್ದಕ್ಕೆ ಒಂದು ಸಹಕಾರಿ ಆಗಲಿ, ಅಮೂಲ್ಯವಾದಂಥ ಪ್ರಾಣಗಳನ್ನು ಉಳಿಸ್ತಕ್ಕಂಥದ್ದಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ನಮ್ಮ ವಿಧಾನಸಭಾ ಕ್ಷೇತ್ರದ ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು, ಯುವ ಸ್ನೇಹಿತರು ಮತ್ತು ತಾಲೂಕು ಮತ್ತು ಜಿಲ್ಲೆಯಲ್ಲಿ ಎಲ್ಲರೂ ಇವತ್ತು ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಅವರಿಗೆ ನನ್ನ ಹೃದಯ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ.
ಮಾಜಿ ಗೃಹ ಮಂತ್ರಿಗಳು, ಆ ಮುತ್ಸದಿ ರಾಜಕಾರಣಿ, ಸರಳ ಸಜ್ಜನಿಕೆಯ ವ್ಯಕ್ತಿತ್ವವುಳ್ಳಂಥ ಸನ್ಮಾನ್ಯ ಶ್ರೀ ಚೌಡರೆಡ್ಡಿ ಅಣ್ಣನವರ ಒಂದು ಎಂಬತ್ತೆಂಟನೇ ಹುಟ್ಟುಹಬ್ಬದ ಅಂಗವಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಅಣ್ಣ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಒಂದು ಆದೇಶದ ಮೇರೆಗೆ ಇವತ್ತು ಚಿಂತಾಮಣಿ ನಗರದ ಕಿಶೋರ್ ವಿದ್ಯಾಭವನದಲ್ಲಿ ಒಂದು ರಕ್ತದಾನ ಶಿಬಿರವನ್ನು ಮಾಡ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ಈ ಒಂದು ರಕ್ತದಾನ ಶಿಬಿರ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಯಾವುದೋ ಒಂದು ಹುಟ್ಟುಹಬ್ಬಕ್ಕೋ ಅಥವಾ ವಿಶೇಷ ಸಂದರ್ಭಗಳಲ್ಲಿ ಮಾಡ್ತಾ ಬರ್ತಾ ಇರ್ತಾರೆ. ಒಂದು ನೂರು ಯೂನಿಟು, ಇನ್ನೂರು ಯೂನಿಟು ಎಲ್ಲ ಕಲೆಕ್ಟ್ ಮಾಡಿರ್ತಕ್ಕಂಥ ಇತಿಹಾಸ ಇದೆ. ಆದರೆ ಇಡೀ ಭಾರತ ದೇಶದಲ್ಲಿ ಹನ್ನೆರಡು ಗಂಟೆಗಳ ಕಾಲ ಸತತವಾಗಿ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಹನ್ನೆರಡು ಗಂಟೆಗಳ ಕಾಲ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಇದ್ದಿದ್ದು ಎರಡು ಸಾವಿರದ ಒಂಬೈನೂರ ಐವತ್ತು ಯೂನಿಟ್ ರಕ್ತ ಕಲೆಕ್ಟ್ ಮಾಡಿರ್ತಕ್ಕಂಥದ್ದು ಉತ್ತರ ಭಾರತದಲ್ಲಿ ಉತ್ತರ ಭಾರತದಲ್ಲಿ ಮಾಡಿರ್ತಕ್ಕಂಥದ್ದು. ಅದೇ ಇದುವರೆಗೂ ಸಹ ಆ ಒಂದು ಇತಿಹಾಸ ಇತ್ತು. ಆ ಇತಿಹಾಸವನ್ನು ಕರ್ನಾಟಕದ ಕಡೆಗೆ ತಗೊಂಬರ್ಬೇಕು, ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯ ಕಡೆಗೆ ಆ ಒಂದು ಘನತೆಯನ್ನು, ಇತಿಹಾಸವನ್ನು ತಗೊಂಬರ್ಬೇಕು ಅಂತೇಳಿ ಒಂದು ಯೋಚನೆ ಮಾಡಿ ಆ ಇವತ್ತು ಒಂದು ಬೃಹತ್ ಒಂದು ರಕ್ತದಾನ ಶಿಬಿರವನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಮಾತ್ರ ಅಲ್ಲ ರಕ್ತದಾನ ಶಿಬಿರ, ಯಾವ ಒಬ್ಬ ಆ ಪ್ರಾಣಾಪಾಯದಿಂದ ಏನು ಬಳಲ್ತಾ ಇರ್ತಕ್ಕಂಥ ರೋಗಿಗಳೇನಿದ್ದಾರೆ, ಇವತ್ತು ರಕ್ತದ ಅಭಾವ ಸಿಕ್ಕಾಪಟ್ಟೆ ಇದೆ. ಆ ರಕ್ತದ ಅಭಾವವನ್ನು ನೀಗಿಸಲು ಸಹ ಇವತ್ತು ಮಾನ್ಯ ಉನ್ನತ ಶಿಕ್ಷ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಅಣ್ಣ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಆದೇಶದ ಮೇರೆಗೆ ಇವತ್ತು ರಕ್ತವನ್ನು ದಾನವನ್ನು ಮಾಡ್ತಾ ಇದ್ದೇವೆ. ಇವತ್ತು ಬೆಳಗ್ಗೆಯಿಂದ ತಾವೆಲ್ಲ ಗಮನಿಸ್ಬೋದು, ಬೆಳಗ್ಗೆಯಿಂದ ಭಾಳ ಉತ್ಸಾಹವಾಗಿ ಎಲ್ಲ ಆ ಕಾಲೇಜು ವಿದ್ಯಾರ್ಥಿಗಳಿಂದ ಆಗ್ಬೋದು, ರೈತರಿಂದ ಆಗ್ಬೋದು, ನಮ್ಮ ಪಕ್ಷದ ಎಲ್ಲ ಮುಖಂಡರ ಹಾದಿಯಾಗಿ, ಮತ್ತು ಇವತ್ತು ಏನು ನಮ್ಮ ಭಾರತೀಯರ ಸೇವಾ ಸಮಿತಿಯ ಅಧ್ಯಕ್ಷರುಗಳ ಹಾದಿಯಾಗಿ ಎಲ್ಲರೂ ಇವತ್ತು ಸ್ವಯಂ ಪ್ರೇರಿತವಾಗಿ ಇವತ್ತು ಒಂದು ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ಒಂದು ಒಬ್ಬ ರಕ್ತದಾನಿಯ ರಕ್ತ ಮೂವರಿಗೆ ಅನುಕೂಲ ಆಗುತ್ತೆ, ಮೂವರು ಬಡ ರೋಗಿಗಳಿಗೆ ಅದು ಅನುಕೂಲ ಆಗುತ್ತೆ. ಹಾಗಾಗಿ ಇವತ್ತು ವಿಶೇಷವಾಗಿ ಚಿಂತಾಮಣಿ ನಗರದಲ್ಲಿ ಮುಂದಿನ ದಿನಗಳಲ್ಲಿ ಇತಿಹಾಸದ ಪುಟಗಳ ಸೇರುವಂಥ ಎಲ್ಲ ಲಕ್ಷಣಗಳು ಈಗಾಗಲೇ ಗೋಚರಿಸ್ತಾ ಇದೆ. ನನ್ನ ಹೆಸರು ಡಾಕ್ಟರ್ ವಿ ಅಮರ್ನಾಥ್ ಅಂತೇಳಿ, ಭಾರತೀಯರ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರು.
ರಾಜಕಾರಣಿಗಳು ಸರ್ವೆ ಸಾಮಾನ್ಯವಾಗಿ ತಂದೆ ತಾಯಿ ಹೆಸರಿನಲ್ಲಿ ಅನ್ನದಾನ, ವಸ್ತ್ರದಾನ, ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಹೀಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡುವುದು ಸರ್ವೇ ಸಾಮಾನ್ಯ. ಆದರೆ ಇಲ್ಲೊಬ್ಬ ರಾಜಕಾರಣಿ ತಂದೆಯ ಹುಟ್ಟುಹಬ್ಬ ಪ್ರಯುಕ್ತ ಗಿನ್ನಿಸ್ ದಾಖಲೆ ಸೃಷ್ಟಿಸಲು ಬೃಹತ್ ರಕ್ತದಾನ ಶಿಬಿರವನ್ನ ಏರ್ಪಡಿಸಿ ಇಡೀ ರಾಜ್ಯದ ಗಮನವನ್ನೇ ಸೆಳೆದಿದ್ದಾನೆ. ಹೀಗೆ ರಕ್ತದಾನ ಮಾಡಲು ತಾಮುಂದು ನಾಮುಂದು ಎಂದು ಉತ್ಸಾಹದಿಂದ ಭಾಗಿಯಾಗುತ್ತಿರುವ ದೃಶ್ಯಗಳನ್ನ ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿ. ಹೌದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಂದೆ ಚೌಡರೆಡ್ಡಿ ಹುಟ್ಟುಹಬ್ಬದ ಪ್ರಯುಕ್ತ ನಗರದ ಖಾಸಗಿ ಶಾಲೆಯ ಬಳಿ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಮುಂಗಡವಾಗಿ ಸುಮಾರು ಏಳು ಸಾವಿರಕ್ಕೂ ಅಧಿಕ ರಕ್ತದಾನಿಗಳು ರಕ್ತ ನೀಡಲು ಮುಂದಾಗಿದ್ದಾರೆ. ಇನ್ನು ಕಾರ್ಯಕ್ರಮಕ್ಕೆ ಸಚಿವ ಸುಧಾಕರ್, ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಎಸ್ಪಿ ಕೌಶಾಲ್ ಚೌಕ್ಸೆ ಚಾಲನೆ ನೀಡಿ ರಕ್ತದಾನದ ಮಹತ್ವದ ಬಗ್ಗೆ ಮಾಹಿತಿ ನೀಡಿದ್ದಾರೆ. ತಂದೆಯ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದ್ದು, ಈ ಹಿಂದೆ ಇದರಂತಹ ದಾಖಲೆಗಳನ್ನು ಮೀರಿ ಇಂದು ರಕ್ತದಾನ ಸಂಗ್ರಹವಾಗಲಿದೆ. ಇದೇ ರೀತಿ ಪ್ರತಿಯೊಬ್ಬರು ಕಾರ್ಯಕ್ರಮಗಳ ವೇಳೆ ರಕ್ತದಾನ ಏರ್ಪಡಿಸಿ ಇಂದು ನಾವು ಮಾಡುವ ದಾಖಲೆ ಮೀರಿಸುವ ದಾಖಲೆಯನ್ನು ನಿರ್ಮಾಣ ಮಾಡಬೇಕು. ಎಲ್ಲರೂ ಪ್ರೇರಣೆ ತೆಗೆದುಕೊಂಡು ರಕ್ತದಾನ ಮಾಡಲು ಮುಂದಾಗಬೇಕು ಎಂದು ಸಚಿವ ಸುಧಾಕರ್ ಹೇಳಿದ್ದಾರೆ. ಗಿನ್ನಿಸ್ ದಾಖಲೆ ಬರೆಯಲು ಮುನ್ನುಗ್ಗುತ್ತಿರುವ ಬೃಹತ್ ರಕ್ತದಾನ ಶಿಬಿರದಲ್ಲಿ ತಾಮುಂದು ನಾಮುಂದು ಎಂದು ಜನಸಾಮಾನ್ಯರು, ಅಧಿಕಾರಿಗಳು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ.